ತಗೊಂಡವ್ರ ಜಾಗ ಬಿಟ್ರೆ.
ಓ ನಮಸ್ಕಾರ. ಏನ್ ಶಂಕರ್ ನಾಗ್ ಅವರು ಏನು ಬಹಳ ಅಪರೂಪಕ್ಕೆ ನಮ್ಮ ಮನೆಗೆ ಬಂದ್ಬಿಟ್ಟಿದ್ರಲ್ಲ, ಬನ್ನಿ ಬನ್ನಿ ಕುತ್ಕೊಳ್ಳಿ. ಎಷ್ಟು ವರ್ಷ ಆಯ್ತು ತಮ್ಮನ್ನ ನೋಡಿ, ಹೇಗಿದ್ದೀರಪ್ಪ?
ಕಲ್ಪನಾ ಅವರೇ, ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ.
ಅಂದಾಗೆ ತಾವೆಷ್ಟು ದೂರ?
ಏನಿಲ್ಲ, ನಮ್ಮ ಬಂಗಾರಪೇಟೆ ಪೇಟೆಯಲ್ಲಿ ಬಹಳ ವಿಜೃಂಭಣೆಯಿಂದ ವಿನಾಯಕ ಉತ್ಸವ ಮಾಡ್ತಾರೆ. ನಮ್ಮ ಆತ್ಮೀಯರು ಪಲ್ಲವಿ ಮಣಿಯವರು, ಗೆಳೆಯರು ಎಲ್ಲ ಸೇರಿ ಅವ್ರು ಬಂದು ಹೇಳಿದ್ರು, ಶಂಕರ್ ನಾಗ್ ಅವರೇ, ಎಲ್ಲಾ ಕಲಾವಿದ್ರನ್ನ ನಮ್ಮೂರು ಕರ್ಕೊಂಡ್ ಬರ್ತಾ ಇದ್ದೀರಾ, ನಿಮ್ಮ ಜೊತೆನಲ್ಲಿ ಕಲ್ಪನಾ ಅವ್ರು ಕರ್ಕೊಂಡ್ ಬಂದ್ರೆ ಬಹಳ ಚೆನ್ನಾಗಿರುತ್ತೆ, ಆ ಕಾರ್ಯಕ್ರಮಕ್ಕೊಂದು ಕಳೆ ತರ್ತಂತ ಹೇಳಿದ್ರು. ನಾನು ಅವ್ರ ಮಾತು ಕೊಟ್ಟಿದ್ದೀನಿ, ಆ ದೊಡ್ಡ ಮನ್ಸು ಮಾಡಿ ಬರ್ಬೇಕು ನೋಡಿ.
ಅದೆಲ್ಲ ಕೂಡ ನಮ್ಮ ಕೋಲಾರ ಜಿಲ್ಲೆ ಬಂಗಾರಪೇಟೆ ಅಂದ್ರೆ ಬರೀ ಕರ್ನಾಟಕದಲ್ಲೆಲ್ಲ ಇಡೀ ವಿದೇಶದಲ್ಲಿ ಕೂಡ ಹೆಸರಾಗಿದೆ. ಅಂತ ಒಂದು ಊರಿಗೆ ನಾನು ಕರ್ಕೊಂಡು ಹೋಗ್ತೀರಿ ಅಂತ ಹೇಳ್ತಿದ್ರಲ್ಲ, ನಾನು ಮರೆಯಕ್ಕಾಗತ್ತೆ? ನಾನು ಖಂಡಿತವಾಗ್ಲೂ ಬರ್ತೀನಿ.
ನನಗೆ ಗೊತ್ತು ಕಲ್ಪನಾ ಅವರೇ, ನಿಮ್ಮ ಮಾತು ಕೊಟ್ಟ ಮೇಲೆ ಬಂದೇ ಬರ್ತೀರಂತ ಆ ಒಂದು ಭರವಸೆ ಮೇಲೆ ಹೇಳಿ ಬಂದೆ. ಬಹಳ ಸಂತೋಷ ನನ್ನ ಮಾತು ಬೆಲೆ ಕೊಟ್ಟಿದ್ದಕ್ಕೆ. ಆದ್ರೆ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಮರಿಬೇಡಿ.
ಇದೇನಿದೆ ನೀವು ಬರೋದೇ ಅಪರೂಪ, ಹೀಗೆ ಬಂದು ಹಾಗೆ ಹೋಗ್ತಿರಲ್ಲ, ಒಂದ್ ಐದು ನಿಮಿಷ ಕುತ್ಕೊಳ್ಳಿ.
ಇಲ್ಲ ಕಲ್ಪನಾ ಅವರೇ, ಎಲ್ಲಾ ಕಲಾವಿದ್ರು ಕರ್ಕೊಂಬರೋ ಜವಾಬ್ದಾರಿ ನನ್ನ ಮೇಲೆ ಹಾಕಿದಾರೆ. ಅದು ನಾಲ್ಕನೇ ತಾರೀಕು ಬರ್ತೀನಲ್ಲ, ಅವತ್ ನಿಮ್ಮ ಮನೆ ಬಂದು ಕಾಫಿ ಕುಡ್ಕೊಂಡೆ ನಮ್ಮ ಬಂಗಾರಪೇಟೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಇಂಥ ಕಲಾವಿದರನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಯಾಕಂದ್ರೆ ಯಾಕೋ ಒಂದು ಸ್ವಲ್ಪ ಕಡಿಮೆ ಮಾಡಿ ಹಲೋ ಇದು.
ಕಾಣಿಕೆಯನ್ನು ನೀಡ್ತಾ ಇದ್ದೀವಿ.
ನಾರಾಯಣ ಸ್ವಾಮಿರವರ ಆರ್ಥಿಕ ಹಾಗೂ ನೈತಿಕ ಬೆಂಬಲಕ್ಕಾಗಿ ನಮ್ಮ ಸಂಘದ ವತಿಯಿಂದ ಒಂದು ಪುಷ್ಪಮಾಲಿಕೆ ಹಾಗೂ ಕಿರುಕಾಣಿಕೆ.
ಅದೇ ರೀತಿ ತಾವು ಈ ಕಡೆ ಒಂದು ಇಪ್ಪತ್ತಾರು ವಿಗ್ರಹಗಳನ್ನು ಒಟ್ಟಿಗೆ ಇಟ್ಟು ಅತ್ಯಂತ ಆಕರ್ಷಣೀಯವಾಗಿ ಏನು ಇವತ್ತು ನೋಡ್ತಾ ಇದ್ದೀವಿ, ಅದಕ್ಕೆ ಸಹಾಯ ಪ್ರಯೋಜನವನ್ನು ಮಾಡಿರ್ತಕ್ಕಂತಹ
ಅರ್ಪಿಸಲ
ಸನ್ಮಾನ್ಯ ಸುಹೇಲ್ ರವರು ಆರ್ಥಿಕವಾಗಿ ಕಾರ್ಯಕ್ರಮದ ಸಹಾಯ ಪ್ರಯೋಜನವನ್ನು
ನಮ್ಮ ಸಂಘದ ಪ್ರೀತಿ ವಿಶ್ವಾಸದ ಕೊಡುಗೆ ಇದು ಸುಹೇಲ್ ರವರಿಗೆ.
ನಮ್ಮಲ್ಲಿ ಯಾವುದೇ ಒಂದು ಜಾತಿ, ಧರ್ಮ, ಪಕ್ಷ ಅಂತ ಕಲಾವಿದರಿಗೆ ಮೊದಲನೇದಾಗಿ ಎಲ್ಲ ಊಟಕ್ಕೆ ಬಡಿಸಿ ಅವರೆಲ್ಲ ಹೋದ ನಂತರ ಎರಡನೇ ಪಂಕ್ತಿಗೆ ನಾವೆಲ್ಲ ಒಂದು ಐವತ್ತಾರು ಜನ ಇರ್ತೀವಿ. ಕೂಲಿ ಕಾರ್ಮಿಕರು, ಮೈಕ್ಸ್ ಅವರು, ಲೈಟಿಂಗ್ಸು, ಗುಡ್ಸೋರು ಯಾರಿರ್ತಾರೆ ಅವರೆಲ್ರಿಗೂ ಎರಡನೇ ಪಂಕ್ತಿಯಲ್ಲಿ ಊಟ ಹಾಕಿ ಮೂರನೇ ಪಂಕ್ತಿಯಲ್ಲಿ ನಾವು ಕೊನೆಯಲ್ಲಿ ತಿನ್ನೋದು. ಆ ರೀತಿ ಇವರೆಲ್ಲರೂ ಇವತ್ತು ಇಷ್ಟು ಕಷ್ಟಪಟ್ಟು ವೇದಿಕೆ, ಶಾಮಿಯನ್ನ, ಲೈಟು, ಮತ್ತೊಂದು ಮಗದೊಂದು ಇವರ ಎಲ್ಲರನ್ನ ಅವರೆಲ್ಲ ಸೇವೆ ನಮಗೆ ಬಹಳ ಮುಖ್ಯ. ಅದಕ್ಕೆ ಆ ಭಗವಂತನು ಅವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಅವ್ರನ್ನ ಕರೆಸಿದ್ದೀವಿ. ನೀವೆಲ್ಲ ದೊಡ್ಡ ಮನಸ್ಸಿನವರು. ಮತ್ತೊಮ್ಮೆ ಆ ಭಗವಂತನು ಇಲ್ಲಿರ್ತಕ್ಕಂಥ ಎಲ್ಲ.
ಕೈಲಾಸ ಕೈಯಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ಜೇಬಲಿ ನಿನ್ನ ನಗು ಹೀಗೆ ಇದ್ದರೆ, ಓ ಮಿಂಚು ಹೂಗಳೇ ನಿನ್ನ ಮಾತು ಕೇಳುತ್ತಿದ್ದರೆ, ಸೀನಿ.
ಅಲ್ಲಿ ದೆವ್ವ ಇದೆ, ಪಿಶಾಚಿ ಇದೆ ಅಂತ ಹೇಳ್ಬಿಟ್ಟು ಹೆದರ್ಸ್ಬಿಡು.
ರೇ ಸ್ವಾಮಿ, ನಿಮ್ಮ ನೋಡಿದ್ರೆ ಒಳ್ಳೆ ಎಜುಕೇಟೆಡ್ ತರ ಕಾಣಿಸ್ತಾ ಇದ್ದೀರಿ. ಬ್ಯಾಂಕಿಂಗ್ ಅಲ್ಲಿ ಕೆಲಸ ಮಾಡ್ತಿದ್ರು,
ನಾವು ಬಂದು ಮಾಡ್ತಾ ಇದ್ದೆ ಸರ್.
ಬಹಳ ಸಂತೋಷ. ನೋಡಿ, ಇವತ್ತಿನ ಈ ಕಂಪ್ಯೂಟರ್ ಯುಗದಲ್ಲಿ ದೆವ್ವ ಪೀಡೆ ಪಿಸಾಚಿ ಅಂದ್ರೆ ಯಾರಾದ್ರೂ ನಂಬ್ತಾರ ಸರ್? ಅಲ್ಲ, ಯಾರಾದ್ರೂ ನಂಬ್ತಾರ ಹೇಳಿ? ಇಲ್ಲಿ ತನಕ ಬಂದವರು ಯಾರ್ಯಾರು ಏನ್ ಹೇಳಿದ್ರು ನನಗಂತೂ ಒಂದು ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನಾನ್ ಸತ್ತೆ ಮೂವತ್ತು ವರ್ಷ ಆಯ್ತು.
ಬಣ್ಣ ಮೈ ಬಣ್ಣ ನಡು ಸಣ್ಣ ನೀ ಬಲು ಚೆನ್ನ ನಾ ಮನಸೋತೆನೆ ಚಿನ್ನ. ಹುಯ್ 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 ಹ್ಮ್ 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 ಹುಯ್ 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 ಹುಯ್. ಕಾಡಬೇಡಿ ನೋಡಿ ಯಾರು ನನ್ನೋರು ನನ್ನ ಹಿರಿಯೋರು, ಬಿಡಿ ಕೈಯ ದಮ್ಮಯ್ಯ ತುಂಟಾಟ ಸಾಕಯ್ಯ, ಈ ತುಂಟಾಟ ಸಾಕಯ್ಯ. ಆ ದಿನದ ಸಾಹಿತ್ಯ ಸಂಗೀತ ಹಾಗಿತ್ತು. ಈ ದಿನದ ಸಾಹಿತ್ಯ ಮುಕ್ಕಹಲ ಮುಕ್ಕಾಬಲ ಲೈಲಾ ಹೈ ಲೈಲಾ.
ನೋಡಿ, ನಾನು ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಹೇಳಿದ್ರೆ ಯಾರೂ ನಗಲಿಲ್ಲ. ಮುಕ್ಕಾಬಲ ಮುಕ್ಕಾಬಲ ಅಂತ ಹಾಡಿಗೆ ಮುಕ್ಕಾಲ ಅಂದ್ರು ಮುಕ್ಕಾಬಲ ಅಂದ್ರೆ ಏನು ಗೊತ್ತಿಲ್ಲ. ಆದ್ರೂ ಎಲ್ಲಾರು ವಿಸಿಲ್ ಹೊಡಿತೀರಿ. ಇದ್ರೂ ಕೂಡ ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ, ಕನ್ನಡ ಸಿನಿಮಾಗಳನ್ನ ಹೆಚ್ಚೆಚ್ಚಾಗಿ ನೋಡುವಂತ ಭಾಗ್ಯ ಭಗವಂತ ನಿಮ್ಮೆಲ್ಲರಿಗೂ ಕೊಡ್ಲಿ ಅಂತ ಹೇಳಿ, ಇದೇ ರೀತಿ ನಮ್ಮ ಕಲಾವಿದರು ಸಾಕ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಜೀವನದಿ ಕಾವೇರಿ.
ಕೆಮ್ಮು ಜೋರಾಗೆ. Kaushik vegetarian, Kaushik pure vegetarian. ಇವತ್ತು ಬೆಳಿಗ್ಗೆ ಏನಪ್ಪ ತಿಂದೆ?
ಚಪಾತಿ.
ಚಪಾತಿ. ಚಪಾತಿ ಜೊತೆ ಚಟ್ನಿ ಇಲ್ಲಿ ಬಂದಿದೆ.
ಚಟ್ನಿ.
ಕೌಶಿಕ್, ನಿನ್ನ ಚಟ್ನಿ ಇಲ್ಲಿ ಬಂದಿದೆ.
ಕನ್ನಡ ಕಲಾವಿದರಿಗೆಲ್ಲ ನಿಮ್ಮ ಶಂಕರನ ನಮಸ್ಕಾರ. ಎಷ್ಟು ದಿವಸ ನಿಮ್ಮ ಕಣ್ಮುಂದೆ ಕೆಮ್ಮಿಗೆಲ್ಲ ಭಾರಿ ಬೇಜಾರಬೇಕು ಅಲ್ಲ, ನಾವಿನ್ನೂ ಸತ್ತಿಲ್ಲ, ಜೋತ್ ಹೋಗಿ ಬದುಕಿದ್ದೀರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಮೇಲೆವರೆಗೂ ನನಗೆ ಯಾವ ಸಾವರಲ್ಲ. ಒಂದು ವೇಳೆ ನಮ್ಮ ದೃಷ್ಟಿಯಲ್ಲ ನಾವು ಸತ್ತಿದ್ರೆ ದೇಹ ಅಲ್ಲಿದೆ ಅಂತ ಮಾತ್ರ ಇಲ್ಲದೆ ನಾನು ಬಂದಿದ್ದು ಸಂತೋಷ ಆಗಿದೆ. ಜೋರಾಗಿ ಚಪ್ಪಾಳೆ ಒಂದ್ಸಲ.
ಪದ್ಮೋದ್ಭಾನ ಪದ್ಮುಖ್ಯನ ಪದ್ಮಾಹುಪ್ರಿಯನ ಪದ್ಮಾರಾಧನ ಧೈರ್ಯನ ಪದ್ಮಿನೇನ ಪದ್ಮನೇನ ಪುಣ್ಯನ ಪ್ರಸಾದ ಮುಖ್ಯನ ಪ್ರಧಾನ ಚಂದ್ರಧನ ಚಂದ್ರಧನ ಚಂದ್ರ ಚಂದ್ರಪಾನ ಇಂದ್ರಾಣಿ ಚಂದ್ರಾಣಿ ಮಹಾರಾಜನ ಪುಷ್ಯನ ಶಿವಾನಿ ಶಿವನ ದುಷ್ಯನ ಮಹಾ ವಿಶ್ವಜನ್ಯ ಪುಷ್ಯನ ಧಾತ್ರಾಷ್ಟ್ರ ಕಾಲಕಾಲಾಯ ಮಹ್ಯಂ.
ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ ಅಂದ್ರೆ ಆರೋಗ್ಯದ ಜೊತೆಗೆ ನಗು ಇರಬೇಕು. ಆ ನಗು ಇದ್ದಷ್ಟು ನಮ್ಮ ಆರೋಗ್ಯ ಕಾಪಾಡುತ್ತೆ. ಈಗ ಕೆಲವು ದನಿಗಳನ್ನ ಮಾತಾಡಿಸ್ಬಿಡ್ತೀನಿ, ಅದಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಯುತ್ತೆ.
ಇವತ್ತೊಂದು ದಿವಸ ಇಂಥ ಒಂದು ಬಂಗಾರಪೇಟೆಯಲ್ಲಿ ನಾನು ಕೂಡ ಬಹಳಷ್ಟು ವರ್ಷಗಳಿಂದ ಇಲ್ಲೆಲ್ಲ ಬಂದಿದ್ದು. ಆದ್ರೆ ಇವತ್ತೊಂದು ದಿವಸ ಬಹಳ ವಿಶೇಷವಾದ ದಿನ, ಇಪ್ಪತ್ತ ಏಳನೇ ವರ್ಷದ ವಿನಾಯಕ ಮಹೋತ್ಸವ ನಡೀತಾ ಇದೆ. ನಾವು ಮೇಲ್ಗಡೆ ನೋಡ್ತಾ ಇದ್ದೇವೆ, ಏನಪ್ಪ ಇಪ್ಪತ್ತೇಳು ಗಣಪತಿನ ಕೂಡ ಒಂದೇ ಜಾಗದಲ್ಲಿ ಕುಂದಿಸಿದಾರಲ್ಲ, ಅದು ನೋಡೋದೇ ಒಂದು ದೊಡ್ಡ ಭಾಗ್ಯ ಅಂತ ಹೇಳಿ ನಾವೆಲ್ಲಾ ಕಲಾವಿದರು ಬಂದ್ಬಿಟ್ಟಿದ್ವಿ. ಒಬ್ಬೊಬ್ಬರನ್ನ ಪರಿಚಯ ಮಾಡಿಸ್ಬಿಡ್ತೀನಿ, ಅವರು ಎರಡೆರಡು ಮಾತಾಡ್ತಾರೆ. ಬನ್ರಿ ಬನ್ನಿ.
ಆ ನನಗೇನು ಮಾತಾಡ್ಲಿ, ನನ್ನ ಅನುಭವದಲ್ಲಿ ನನ್ನ ಸರ್ವೀಸಲ್ಲಿ ಇಂಥ ಒಂದು ಗಣಪತಿ ನಾನು ನೋಡಿರ್ಲಿಲ್ಲ. ನಮ್ಮ ಪಲ್ಲವಿ ಮಣಿಯವರು ಇಷ್ಟು ಅದ್ದೂರಿಯಾಗಿ ನಡೆಸ್ತಾ ಇದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು, ನಮಸ್ಕಾರ. ಬನ್ನಿ ಸರ್, ಬನ್ನಿ
ದೇವರನ್ನೇ ಹೇಳ್ತಿದ್ರು, ಇಡೀ ಕರ್ನಾಟಕದಲ್ಲಿ ಇಡೀ ಭಾರತದಲ್ಲಿ ಎಲ್ಲಾ ಕಡೆ ಸುತ್ಕೊಂಡ್ ಬಂದಪ್ಪ, ಆದ್ರೆ ಈ ತರ ಬಂಗಾರಪೇಟೆ ಗಣಪತಿ ನಾನು ನೋಡೇ ಇಲ್ಲ. ಇವತ್ತು ತೋರಿಸಿದ್ದಾರೆ ನಮ್ಮ ಪಲ್ಲವಿ ಮಣಿ ಅವ್ರ ಗೆಳೆಯರೆಲ್ಲರೂ, ಅವರೆಲ್ಲರೂ ನನ್ನ thanks. ಜಾಸ್ತಿ ಹೊತ್ತು ಮಾತಾಡಕ್ಕಾಗಲ್ಲ, ಉಮಾಶ್ರೀ ಬೇರೆ ಪಕ್ಕದಲ್ಲಿಲ್ಲ, ಮೇಲೆ ಶೂಟಿಂಗ್ ನಡೀತಾ ಇದೆ. ನಿಮ್ಮೆಲ್ಲರೂ ಒಳ್ಳೇದಾಗ್ಲಿ. ಬಣ್ಣ ಇವತ್ತಿಲ್ಲ. ಅಯ್ಯಪ್ಪ ಅಯ್ಯೋ.
ಬನ್ನಿ ಸರ್, ಬನ್ನಿ. ಅಲ್ಲ, ಹೆಚ್ಚಿಗೆ ಮಾತಾಡಿದ್ರೆ ನೀವೆಲ್ಲ ಬೈಕೋತೀರ, ಯಾಕಂದ್ರೆ ನಾನು ಒನ್ಲಿ ಫೈಟ್ ಮಾಸ್ಟ್ರು, ಫೈಟ್ರು. ನಾನು ಹೆಚ್ಚಿಗೆ ಫೈಟರ್ ಆಗಿ ಇರ್ಬೇಕು ಅಂತ ಆಸೆ. ನೀವೆಲ್ಲ ಸೇರಿ ನನಗೆ ನಾಯಕರನ್ನ ಮಾಡಿದ್ರೆ ಮುಂದೊಂದು ಜನ್ಮ ಅಂತಂದ್ರೆ ಮತ್ತೆ ಹುಟ್ಟು ಬರ್ತೀನಿ. ನಾಯಕರನ್ನಲ್ಲ, ವಿಲನ್ ಬರ್ತೀನಿ. ಓಕೆ,
ಮತ್ತವರು ಬನ್ನಿ ದಯವಿಟ್ಟು.
ಶಿವ ಶಿವನೇ ಶೇಷ, ಎಂತ ಜಾಗ ಕರ್ಕೊಂಡ್ ಬಂದ್ಬಿಟ್ಟೆ ಕಳ್ಳ. ಬಂಗಾರಪೇಟೆಗೆ ಬಂಗಾರದಂತ ಮನಸ್ಸು ನೋಡ್ತಕ್ಕೆ ಬಹಳ ಸಂತೋಷ ಕಣ್ಣ ಮಗ.
ತಮಿಳುನಾಡಿಂದ ಸನ್ ಟಿವಿನಲ್ಲಿ ಅಸತ್ತು ಹೋದು ಯಾರು ಅಂತ ಒಂದು ಇಡೀ ಭಾರತದಲ್ಲಿ ಪ್ರಖ್ಯಾತ ಹೊಂದಿರತಕ್ಕಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ನೂರನೇ ವಾರದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಶೋಕ್ ಮತ್ತು ಆನಂದ್ ಬ್ರದರ್ಸ್ ಫ್ರಮ್ ತಮಿಳುನಾಡು ಮದುರೆ ಇಡೀ ಭಾರತದಲ್ಲಿ ಇವರಿಬ್ಬರೇ ಫಸ್ಟ್ ಟೈಮ್ ಟ್ವಿನ್ ಬ್ರದರ್ಸ್ ಈ ರೀತಿಯಾಗಿರ್ತಕ್ಕಂಥ ಜಗ್ಲರ್ಸ್ ಪ್ರೋಗ್ರಾಮ್ ತೋರಿಸ್ತಾ ಇರೋದು. ಅದು ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಬಂದಿದ್ದಾರೆ. ಈ ಇಬ್ರು ಅಶೋಕ್ ಮತ್ತು ಆನಂದ್ ಬ್ರದರ್ಸ್ ಈ ಒಂದು ವೇದಿಕೆಯನ್ನ ಅಲಂಕರಿಸಲಿಕ್ಕೆ ಬರ್ತಾ ಇದ್ದಾರೆ. ಬಹಳ ಅದ್ಭುತವಾದ ಚಮತ್ಕಾರ. ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಲೆಂದೇ ನಮ್ಮ ಒಂದು ಆತ್ಮೀಯ ಕರೆಗೆ ಹೋಗ್ಬಿಟ್ಟು ಕೆಜಿಎಫ್ಗೆ ನೂತನವಾಗಿ ಬಂದಿರತಕ್ಕಂಥ ಎಸ್ ಪಿ ಸಾಹೇಬರು ದೇವಜ್ಯೋತಿ ರಾಯ್ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಆನಂದ್ ಮತ್ತು ಅಶೋಕ್ ಅವಳಿ ಅಣ್ಣಂದು ವೇದಿಕೆ ಮೇಲೆ ಬರಬೇಕು ಅಂತ ನೋಡಿ. ಮತ್ತೆ ಕಲೆಗೆ ಭಾಷೆ ಇಲ್ಲ ಅಂತ ಹೇಳ್ತಾರೆ. It is no barrier to language. So ಇಲ್ಲಿ ಭಾಷೆ ಮುಖ್ಯ ಅಲ್ಲ, ಕಲೆ ಮುಖ್ಯ. ಅವರ ಒಂದು ಕಲಾ ಚಾತುರ್ಯ ಚಮತ್ಕಾರವನ್ನ ನಾವು ವೀಕ್ಷಿಸೋಣ. ಅದೇ ರೀತಿ ನಮ್ಮ ಹೊಸೂರು ಕೃಷ್ಣಪ್ಪನವರಿಗೆ ನಮ್ಮ ಸಂಘದ ಸದಸ್ಯರಾದಂತಹ
ಎಲ್ಲ ನಿದ್ದೆ ಮಾಡಿಬಿಟ್ಟಿದ್ದಾರೆ ಅನ್ಸುತ್ತೆ.
ಚಪ್ಪಾಳೆಯನ್ನ ನೀಡ್ತಾ ಇರಬೇಕು. ಪ್ರತಿಯೊಬ್ಬರ ಕಲಾವಿದರಿಗೂ ನಮ್ಮ ಸಂಘದ ವತಿಯಿಂದ ನೆನಪಿನ ಕಾಣಿಕೆಯಿಂದ ಸಂಘದ ಸದಸ್ಯರು ನೀಡ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಈ ದಿನದ ಅಂತಿಮ ಕಾರ್ಯಕ್ರಮ ಬುಧವಾರ ಸಂಜೆ ಏಳು ಗಂಟೆಗೆ ಕಿಂಗ್ ಎಡ್ವರ್ಡ್ ಹಾಲ್ ಪಾರ್ಕ್ ಆವರಣದಲ್ಲಿ.
ಏಕದಂತ.
ಯಡಿಯೂರಪ್ಪ ಡಾಕಂಬು ಯಾವತ್ತು ಕೊಟ್ಟರು, ಇವತ್ತು ಮುಖ್ಯಮಂತ್ರಿಗಳಾದ್ರ ಈ ಯಾವತ್ತನ್ನ ಇವತ್ತು ಕೊಡೋ ಬದಲು ಯಾವತ್ತು ಕೊಟ್ಟಿದ್ರೆ ಯಾವತ್ತೇ ಆಯ್ತಾ ಕಣಪ್ಪ.
ಜಯ ಜಯ ಗಣೇಶ.
కాణిపాకమున స్వయముగ వెలసి కామితార్థములను సగే స్వామి.
ಹಂಗಾಕ ಹಂಗಾಗ್ತಾ ಇರು ಸ್ವಲ್ಪ ಹೊತ್ತು.
ಇಪ್ಪತ್ತೆಂಟು ವಾರ್ಷಿಕ ಗಣೇಶೋತ್ಸವ ಅಂಗವಾಗಿ.